Hi students, welcome to Anu Educational Channel. 8ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 3, ಚತುರ್ಭುಜಗಳ ಪರಿಚಯ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.1ರ ಎಲ್ಲ ಲೆಕ್ಕಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 3.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಕೆಳಗಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಎ ಮತ್ತು ಬಿ ಎಂದು ಎರಡು ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಎಕ್ಸ್ನ ಬೆಲೆ ಹೊರಕೋನದ ಅಳತೆಯಾಗಿದೆ. ಈಗ ನಾವು ಎ ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಈಗ ಇಲ್ಲಿ ನೀವು ಈ ಚಿತ್ರವನ್ನು ನೋಡಿದಾಗ ಇದು ಒಂದು ತ್ರಿಭುಜದ ಚಿತ್ರವಾಗಿದೆ. ಬಹುಭುಜದ ಹೊರಕೋನಗಳ ಮೊತ್ತ, ನಾವು ನಿಯಮಿತ ಬಹುಭುಜಗಳನ್ನು ತೆಗೆದುಕೊಂಡಾಗ ಆ ಬಹುಭುಜದಲ್ಲಿ ಹೊರಕೋನಗಳ ಮೊತ್ತವು ಯಾವಾಗಲೂ 360 ಡಿಗ್ರಿಗೆ ಸಮನಾಗಿರುತ್ತದೆ. ಆದ್ದರಿಂದ ಇಲ್ಲಿ ಕೊಡಲಾದ ಮೂರು ಕೋನಗಳ ಮೊತ್ತವನ್ನು ಸೇರಿಸಿದಾಗ ನಾವು 360ನ್ನು ಪಡೆಯುತ್ತೇವೆ. ಆದ್ದರಿಂದ ಇಲ್ಲಿ ಈ ಮೂರು ಕೋನಗಳನ್ನು ಕೂಡಿಸಿ ಈಕ್ವಲ್ಸ್ ಟು 360 ಡಿಗ್ರಿ ಎಂದು ತೆಗೆದುಕೊಂಡು ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದಾಗಿದೆ. ಈಗ ಇಲ್ಲಿ ಮೊದಲನೇ ಕೋನ 125 ಡಿಗ್ರಿ ಇದೆ, ಎರಡನೇ ಕೋನ ಕೂಡ 125 ಡಿಗ್ರಿ ಪ್ಲಸ್ ಮೂರನೇ ಕೋನದ ಅಳತೆ ಗೊತ್ತಿಲ್ಲ, ಆದ್ದರಿಂದ ಎಕ್ಸ್ ಡಿಗ್ರಿ ಎಂದು ಇಲ್ಲಿ ಕೊಟ್ಟಿದ್ದಾರೆ, ಈಕ್ವಲ್ಸ್ ಟು 360 ಡಿಗ್ರಿ. ಇಲ್ಲಿ 125ನ್ನು 125ಕ್ಕೆ ಕೂಡಿಸಿದಾಗ 250 ಬಂದಿದೆ, ಪ್ಲಸ್ ಎಕ್ಸ್ ಡಿಗ್ರಿ ಹಾಗೆ ಇರಲಿ, ಈಕ್ವಲ್ಸ್ ಟು 360. ಇಲ್ಲಿ ಈಗ ಎಕ್ಸ್ ಅನ್ನು ಹಾಗೆ ಇರಿಸಿ ನಾವು ಇಲ್ಲಿ 250ನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದು ಕಳೆಯುತ್ತೇವೆ. 360ರಲ್ಲಿ ಇಲ್ಲಿ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ, ಮೈನಸ್ 250. 360ರಲ್ಲಿ 250ನ್ನು ಕಳೆದಾಗ ನಾವು 110 ಡಿಗ್ರಿಯನ್ನು ಪಡೆಯುತ್ತಿದ್ದೇವೆ. ಆದ್ದರಿಂದ ಇಲ್ಲಿ ಎಕ್ಸ್ ಡಿಗ್ರಿಯ ಬೆಲೆ 110 ಆಗಿದೆ. ಆದ್ದರಿಂದ ಎಕ್ಸ್ ಕೋನದ ಅಳತೆ 110 ಡಿಗ್ರಿ. ಈಗ ಇಲ್ಲಿ ನೀವು ಎರಡನೇ ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ನೀವು ಇಲ್ಲಿ ಎರಡನೇ ಚಿತ್ರದಲ್ಲಿ ನೋಡಿದಾಗ ಇಲ್ಲಿ ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಎರಡು ಲಂಬ ಕೋನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು 5 ಕೋನಗಳನ್ನು ಕೂಡಿಸಿ 360 ಡಿಗ್ರಿ ಎಂದು ತೆಗೆದುಕೊಳ್ಳಬೇಕಾಗಿದೆ. ಚತುರ್ಭುಜದ ಹೊರಕೋನಗಳ ಮೊತ್ತ 360 ಡಿಗ್ರಿ. ಆದ್ದರಿಂದ ಇಲ್ಲಿ ನಾವು ಈಗ 1, 2, 3, 4, 5 ಈ ಎಲ್ಲ ಕೋನಗಳ ಅಳತೆಯನ್ನು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ 60 ಡಿಗ್ರಿ, 70 ಡಿಗ್ರಿ ಎಂದು ಎರಡು ಕೋನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಈಗ ನಾವು ಪೂರ್ಣ ಕೋನದ ಅಂದರೆ ಈ ಎಲ್ಲ ಕೋನಗಳ ಮೊತ್ತವನ್ನು ಕಂಡುಹಿಡಿದು ನಂತರ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ಆದ್ದರಿಂದ ಇಲ್ಲಿ ನಾವು ಈ ಎಲ್ಲ ಕೋನಗಳ ಅಳತೆಯನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ಮೊದಲನೇ ಕೋನ ಇಲ್ಲಿ ನೀವು ನೋಡಬಹುದು 90 ಡಿಗ್ರಿ ಆಗಿದೆ. ಇಲ್ಲಿ ಇದು ಒಂದು ಸರಳ ಕೋನವೆಂದು ನಾವು ಪರಿಗಣಿಸಬೇಕು. ಸರಳ ಕೋನದ ಅಳತೆ 180 ಡಿಗ್ರಿ. ಇಲ್ಲಿ ಸರಳ ಕೋನದಲ್ಲಿ ನಾವು ಎರಡು ಭಾಗಗಳನ್ನಾಗಿ ಮಾಡಿದಾಗ ಆ ಎರಡು ಕೋನಗಳು 180 ಡಿಗ್ರಿಗೆ ಸಮನಾಗಿರಬೇಕು. ಇಲ್ಲಿ ನೀವು ನೋಡಬಹುದು ಇಲ್ಲಿ ಲಂಬ ಕೋನವಿದೆ.
ಆದ್ದರಿಂದ ನಾವು 180 ಡಿಗ್ರಿಯಲ್ಲಿ 90 ಡಿಗ್ರಿಯನ್ನು ಕಳೆದಾಗ ನಾವು 90 ಡಿಗ್ರಿಯನ್ನು ಪಡೆಯುತ್ತಿದ್ದೇವೆ. ಇಲ್ಲಿ ಈ ಕೋನದ ಅಳತೆ 90 ಡಿಗ್ರಿ ಬಂದಿದೆ. ಈಗ ಇಲ್ಲಿ ಎರಡನೇ ಕೋನದ ಅಳತೆಯನ್ನು ನಾವು ಕಂಡುಹಿಡಿಯುವಾಗ ಇಲ್ಲಿ ನಾವು ಈ ರೀತಿಯಾಗಿ ಒಂದು ಸರಳ ರೇಖೆಯನ್ನು ನೋಡುತ್ತಿದ್ದೇವೆ. ಈ ಸರಳ ರೇಖೆಯನ್ನು ಈ ರೀತಿಯಾಗಿ ಎರಡು ವಿಭಾಗ ಮಾಡಲಾಗಿದೆ. ಇಲ್ಲಿ ಸರಳ ಕೋನದಲ್ಲಿ ನಾವು ಎರಡು ಭಾಗ ಮಾಡಿದಾಗ ಒಂದು ಕೋನ 60 ಡಿಗ್ರಿ ಇದೆ. ಈಗ ಇನ್ನೊಂದು ಕೋನವನ್ನು ಕಂಡುಹಿಡಿಯುವಾಗ 180ರಲ್ಲಿ 60ನ್ನು ಕಳೆದಾಗ ನಾವು ಇಲ್ಲಿ ಈ ಎರಡನೇ ಕೋನದ ಅಳತೆಯನ್ನು ಕಂಡುಹಿಡಿಯಬಹುದು. ಇಲ್ಲಿ ಅದೇ ರೀತಿಯಾಗಿ ಕೋನ 2 ಈಕ್ವಲ್ಸ್ ಟು 180 ಮೈನಸ್ 60 ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ, ಈಕ್ವಲ್ಸ್ ಟು 120 ಡಿಗ್ರಿ ಬಂದಿದೆ. ಈಗ ಕೋನ 3ನ್ನು ಕಂಡುಹಿಡಿಯೋಣ. ಕೋನ 3ರಲ್ಲೂ ಕೂಡ ಒಂದು ಇಲ್ಲಿ ಲಂಬ ಕೋನವನ್ನು ಕೊಟ್ಟಿದ್ದಾರೆ. ಇಲ್ಲಿ 90 ಡಿಗ್ರಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇನ್ನೊಂದು ಕೋನವನ್ನು ಕಂಡುಹಿಡಿಯುವಾಗ 180ರಲ್ಲಿ 90 ಡಿಗ್ರಿಯನ್ನು ಕಳೆಯಬೇಕು. ಕಳೆದಾಗ 90 ಡಿಗ್ರಿ ಬಂದಿದೆ. ಆದ್ದರಿಂದ ಕೋನ 3ರ ಅಳತೆಯು ಕೂಡ 90 ಡಿಗ್ರಿ. ಇಲ್ಲಿ ಕೋನ 4ರಲ್ಲಿ 70 ಡಿಗ್ರಿಯನ್ನು ಕೊಟ್ಟಿದ್ದಾರೆ. ನಾವು ನಾಲ್ಕನೇ ಕೋನವನ್ನು ಕಂಡುಹಿಡಿಯುವಾಗ 180ರಲ್ಲಿ 70 ಡಿಗ್ರಿಯನ್ನು ಕಳೆಯಬೇಕು. 180ರಲ್ಲಿ 70 ಡಿಗ್ರಿಯನ್ನು ಕಳೆದಾಗ 110 ಡಿಗ್ರಿಯನ್ನು ನಾವು ತೆಗೆದುಕೊಳ್ಳುತ್ತಿದ್ದೇವೆ. ಈಗ ನಾವು ಇಲ್ಲಿ ಐದನೇ ಕೋನವನ್ನು ಕಂಡುಹಿಡಿಯುವಾಗ ಇಲ್ಲಿ ಈ ಕೋನದ ಬೆಲೆ x ಎಂದು ಕೊಟ್ಟಿದ್ದಾರೆ. ಇಲ್ಲಿ ಸರಳ ಕೋನವಾದ್ದರಿಂದ ನಾವು 180ರಲ್ಲಿ x ಅನ್ನು ಕಳೆದಾಗ ಐದನೇ ಕೋನದ ಬೆಲೆಯನ್ನು ಕಂಡುಹಿಡಿದಂತಾಗುತ್ತದೆ. ಆದ್ದರಿಂದ ಕೋನ 5 ಈಕ್ವಲ್ಸ್ ಟು 180 ಡಿಗ್ರಿ ಮೈನಸ್ x ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ನಾವು ಇಲ್ಲಿ ಈ ಎಲ್ಲ ಕೋನಗಳ ಅಳತೆಗಳನ್ನು ಕೂಡಿಸಿ ಬರೆದು ನಂತರ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಒಳಕೋನಗಳ ಮೊತ್ತ ಎಂದರೆ 540 ಡಿಗ್ರಿ ಎಂದು ಅರ್ಥ. ಈಗ ನಾವು ಒಳಕೋನಗಳ ಮೊತ್ತಗಳನ್ನು ಕೂಡಿಸುತ್ತಿದ್ದೇವೆ. ಕೋನ 1, ಕೋನ 2, ಕೋನ 3, ಕೋನ 4 ಮತ್ತು ಕೋನ 5 ಈಕ್ವಲ್ಸ್ ಟು 540 ಡಿಗ್ರಿ. ಈಗ ಕೋನ 1 90 ಡಿಗ್ರಿ ಬಂದಿದೆ, ಕೋನ 2 120 ಡಿಗ್ರಿ, ಕೋನ 3 90 ಡಿಗ್ರಿ, ಕೋನ 4 110 ಡಿಗ್ರಿ ಮತ್ತು ಕೋನ 5ನ್ನು ನಾವು 180 ಡಿಗ್ರಿ ಮೈನಸ್ ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ, ಈಕ್ವಲ್ಸ್ ಟು 540. ಈಗ ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ಅಂದರೆ 90, 120, 90, 110, 180 ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಇಲ್ಲಿ 590 ಬರುತ್ತಿದೆ. ಮೈನಸ್ ಎಕ್ಸ್ ಅನ್ನು ಹಾಗೆ ಇಟ್ಟಿದ್ದೇವೆ. 590 ಮೈನಸ್ ಎಕ್ಸ್ ಈಕ್ವಲ್ಸ್ ಟು 540 ಡಿಗ್ರಿ. ಈಗ ನಾವು ಎಕ್ಸ್ ಅನ್ನು ಹೀಗೆ ಇರಿಸಿ 590ರಲ್ಲಿ 540ನ್ನು ಕಳೆಯಬೇಕು. 590 ಮೈನಸ್ 540, 590ರಲ್ಲಿ 540ನ್ನು ಕಳೆದಾಗ ನಮಗೆ 50 ಡಿಗ್ರಿ ಬಂದಿದೆ. ಆದ್ದರಿಂದ ನಾವು ಎಕ್ಸ್ ಡಿಗ್ರಿಯನ್ನು 50 ಡಿಗ್ರಿ ಎಂದು ಕಂಡುಹಿಡಿದಿದ್ದೇವೆ. ಆದ್ದರಿಂದ ಎಕ್ಸ್ ಕೋನದ ಅಳತೆ 50 ಡಿಗ್ರಿ ಆಗಿದೆ.
ಪ್ರಶ್ನೆ ನಂಬರ್ 2, ಈ ಕೆಳಗೆ ತಿಳಿಸಿರುವ ಸಂಖ್ಯೆಯ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲನೇ ಪ್ರಶ್ನೆ 9 ಬಾಹುಗಳು, ಎರಡನೇ ಪ್ರಶ್ನೆ 15 ಬಾಹುಗಳು ಎಂದು ಕೊಡಲಾಗಿದೆ. ಇಲ್ಲಿ ನಾವು ಈಗ ಈ ಬಾಹುಗಳನ್ನು ಹೊಂದಿರುವ ಬಹುಭುಜಗಳಲ್ಲಿ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ನಾವು 9 ಬಾಹುಗಳನ್ನು ತೆಗೆದುಕೊಂಡು ಹೊರಕೋನಗಳ ಮೊತ್ತವನ್ನು ಕಂಡುಹಿಡಿಯೋಣ. ಇಲ್ಲಿ ಎಲ್ಲ ಹೊರಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. ಇಲ್ಲಿ ನಾವು 9 ಬಾಹುಗಳು ಇರುವುದರಿಂದ 9x ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ 9n ಎಂದು ಕೂಡ ನೀವು ತೆಗೆದುಕೊಳ್ಳಬಹುದು. ಇಲ್ಲಿ ಹೊರಕೋನದ ಅಳತೆ ಈಕ್ವಲ್ಸ್ ಟು 360 ಡಿಗ್ರಿ ಡಿವೈಡೆಡ್ by n ಎನ್ನುವ ಒಂದು ಸೂತ್ರವಿದೆ. ನೀವು ಈ ಸೂತ್ರವನ್ನು ಬೇಕಾದರೂ ಉಪಯೋಗಿಸಬಹುದು. ಇಲ್ಲಿ ಹೊರಕೋನದ ಅಳತೆ ಈಕ್ವಲ್ಸ್ ಟು 360 ಡಿಗ್ರಿ. ಇಲ್ಲಿ n ಇರುವ ಜಾಗದಲ್ಲಿ ನೀವು ಬಾಹುಗಳ ಸಂಖ್ಯೆಯನ್ನು ಅಳವಡಿಸಬೇಕಾಗುತ್ತದೆ. ಇಲ್ಲಿ ನಾವು x ಎಂದು ತೆಗೆದುಕೊಂಡಿದ್ದೇವೆ. 9x equals to 360 degree. X equals to 360 divided by ಇಲ್ಲಿ ಗುಣಿಸಿರುವ 9ನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದು ಭಾಗಿಸುತ್ತಿದ್ದೇವೆ. ಆದ್ದರಿಂದ 360 ಡಿವೈಡೆಡ್ ಬೈ 9 ಆಗಿದೆ. ಇಲ್ಲಿ ನೀವು ಈ ಸೂತ್ರದಲ್ಲಿ ಅಳವಡಿಸಿದಾಗ ಹೊರಕೋನದ ಅಳತೆ ಈಕ್ವಲ್ಸ್ ಟು 360 ಡಿಗ್ರಿ ಡಿವೈಡೆಡ್ ಬೈ 9 ಎಂದು ನೇರವಾಗಿ ಕೂಡ ಬರೆದುಕೊಳ್ಳಬಹುದು. ಇಲ್ಲಿ ಈಗ x equals to ಇಲ್ಲಿ 9 ಒಂದ್ಲೆ 9 ನಾಲ್ಕಲೆ 36, ಆದ್ದರಿಂದ ಇಲ್ಲಿ 40 ಉಳಿದಿದೆ. X equals to 40 degree. ಆದ್ದರಿಂದ 9 ಬಾಹುಗಳನ್ನು ಹೊಂದಿರುವಂತಹ ಬಹುಭುಜದ ಹೊರಕೋನದ ಅಳತೆ 40 ಡಿಗ್ರಿ ಆಗಿದೆ. ಈಗ ಎರಡನೇ ಪ್ರಶ್ನೆಯಲ್ಲಿ 15 ಬಾಹುಗಳನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಎಲ್ಲ ಹೊರಕೋನಗಳ ಮೊತ್ತ ಈಕ್ವಲ್ಸ್ ಟು 360 ಡಿಗ್ರಿ. ಇಲ್ಲಿ ನಾವು 15 ಬಾಹುಗಳಿವೆ, ಆದ್ದರಿಂದ 15x ಎಂದು ತೆಗೆದುಕೊಂಡಿದ್ದೇವೆ. 15x equals to 360 degree. X equals to 360 degree. ಇಲ್ಲಿ ಗುಣಿಸಿರುವ ಸಂಖ್ಯೆ ಭಾಗಿಸಿದೆ, ಭಾಗಿಸು 15. ಇಲ್ಲಿ 15ನ್ನು ನಾವು 360ಕ್ಕೆ ಭಾಗಿಸಿದಾಗ ಇಲ್ಲಿ ನೋಡಬಹುದು 15 ಎರಡಲೆ 30, 6 ಉಳಿಯಿತು. ಮುಂದಿನ ಸಂಖ್ಯೆ 0ಯನ್ನು ಕೆಳಗಿಳಿಸಿದ್ದೇವೆ. 15 ನಾಲ್ಕಲೆ 60, 60ರಲ್ಲಿ 60ನ್ನು ಕಳೆದಾಗ 0 ಬಂದಿದೆ. ಭಾಗಲಬ್ಧ 24. ಆದ್ದರಿಂದ x equals to 24 degree. ಇಲ್ಲಿ 15 ಬಾಹುಗಳನ್ನು ಕೊಟ್ಟಾಗ ಹೊರಕೋನದ ಅಳತೆ ನಮಗೆ 24 ಡಿಗ್ರಿ ಬಂದಿದೆ. ಪ್ರಶ್ನೆ ನಂಬರ್ 3, ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನು ಕೊಡಲಾಗಿದೆ. ಇಲ್ಲಿ ಈಗ ನಾವು ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಎಲ್ಲ ಹೊರಕೋನಗಳ ಮೊತ್ತ 360 ಡಿಗ್ರಿ. ಇಲ್ಲಿ 24 ಎಂದು ಕೊಡಲಾಗಿದೆ ಹೊರಕೋನದ ಅಳತೆ. ಆದ್ದರಿಂದ 24 x equals to 360 degree ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಹೊರಕೋನದ ಅಳತೆ equals to 360 degree divided by n ಎಂದು ಕೊಡಲಾಗಿದೆ. ಇಲ್ಲಿ ಈ ಸೂತ್ರವನ್ನು ಬೇಕಾದರೂ ಉಪಯೋಗಿಸಬಹುದು. ಅಂದರೆ ಇಲ್ಲಿ N equals to 360 divided by ಹೊರಕೋನದ ಅಳತೆ ಮಾಡಿದಾಗ ನಾವು ಎನ್ನ ಬೆಲೆ ಅಂದರೆ ಬಾಹುಗಳನ್ನು ನಾವು ಕಂಡುಹಿಡಿಯಬಹುದಾಗಿದೆ. ಇಲ್ಲಿ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು 360, ಇಲ್ಲಿ ಗುಣಿಸಿರುವ 24 ಭಾಗಿಸಿದೆ 24. ಈಗ ಇಲ್ಲಿ 24ನ್ನು ನಾವು 360ಕ್ಕೆ ಭಾಗಿಸಿದಾಗ 24 ಒಂದಲೇ 24, 36ರಲ್ಲಿ 24ನ್ನು ಕಳೆದಾಗ 12 ಉಳಿದಿದೆ. ಮುಂದಿನ ಸಂಖ್ಯೆ 0ಯನ್ನು ಕೆಳಗಿಳಿಸಿದ್ದೇವೆ. 120, 24 ಐದಲೇ 120 ಬಂದಿದೆ. ಇಲ್ಲಿ 120ರಲ್ಲಿ 120ನ್ನು ಕಳೆದಾಗ 0 ಬಂದಿದೆ. ಆದ್ದರಿಂದ ಭಾಗಲಬ್ಧ 15, ಅಂದರೆ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು 15, ಇಲ್ಲಿ 15 ಬಾಹುಗಳನ್ನು ಹೊಂದಿರುತ್ತದೆ. ಆದ್ದರಿಂದ ಇಲ್ಲಿ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆ 15 ಆಗಿದೆ. ಪ್ರಶ್ನೆ ನಂಬರ್ 4, ಒಂದು ನಿಯಮಿತ ಬಹುಭುಜದ ಪ್ರತಿ ಒಳಕೋನಗಳ ಅಳತೆ 165 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಈಗ ನಾವು 165 ಡಿಗ್ರಿ ಪ್ರತಿ ಒಳಕೋನದ ಅಳತೆಯಾದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಒಳಕೋನಗಳ ಅಳತೆಯನ್ನು 165 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯುವಾಗ ಹೊರಕೋನದ ಅಳತೆ ನಮಗೆ ತಿಳಿದಿರಬೇಕು. ಏಕೆಂದರೆ ಇಲ್ಲಿ ಹೊರಕೋನದ ಅಳತೆ ಈಕ್ವಲ್ಸ್ ಟು 360 ಡಿಗ್ರಿ ಡಿವೈಡೆಡ್ by n ಎಂದು ಸೂತ್ರವಿದೆ. ಆದ್ದರಿಂದ ಹೊರಕೋನದ ಅಳತೆಯನ್ನು ನಾವು ಕಂಡುಹಿಡಿಯುವಾಗ ಇಲ್ಲಿ ಈ ರೀತಿಯಾಗಿ ನೀವು ಗಮನಿಸಬಹುದು. 180 ಡಿಗ್ರಿ ಸರಳ ಕೋನದ ಅಳತೆ. ಇಲ್ಲಿ ಒಂದು ಕೋನವು 165 ಡಿಗ್ರಿ ಆದಾಗ ಇನ್ನೊಂದು ಕೋನದ ಅಳತೆಯನ್ನು ನಾವು ಕಂಡುಹಿಡಿಯುವಾಗ 180 ಡಿಗ್ರಿಯಲ್ಲಿ 165 ಡಿಗ್ರಿಯನ್ನು ಕಳೆಯಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ 180 ಡಿಗ್ರಿಯಲ್ಲಿ 160 ಡಿಗ್ರಿಯನ್ನು ಕಳೆದು ಹೊರಕೋನದ ಅಳತೆಯನ್ನು ನಾವು ಕಂಡುಹಿಡಿಯುತ್ತಿದ್ದೇವೆ. ಇಲ್ಲಿ ಕಳೆದಾಗ 15 ಡಿಗ್ರಿ ಬಂದಿದೆ. 15 ಡಿಗ್ರಿ ಇದು ಹೊರಕೋನದ ಅಳತೆ. ಆದ್ದರಿಂದ ಇಲ್ಲಿ ಸೂತ್ರಗಳು ಬಾಹುಗಳ ಸಂಖ್ಯೆ ಈಕ್ವಲ್ಸ್ ಟು 360 ಡಿಗ್ರಿ ಡಿವೈಡೆಡ್ ಬೈ ಪ್ರತಿ ಹೊರಕೋನದ ಅಳತೆ ಎಂದು ನಾವು ತೆಗೆದುಕೊಂಡಿದ್ದೇವೆ. ಎನ್ ಈಕ್ವಲ್ಸ್ ಟು 360 ಡಿಗ್ರಿ ಹಾಗೆ ಇರಲಿ. ನಾವು ಪ್ರತಿ ಹೊರಕೋನದ ಅಳತೆಯನ್ನು 15 ಡಿಗ್ರಿ ಎಂದು ಈಗ ನಾವು ಕಂಡುಹಿಡಿದಿದ್ದೇವೆ. ಆದ್ದರಿಂದ 360 ಡಿಗ್ರಿ ಡಿವೈಡೆಡ್ ಬೈ 15 ಡಿಗ್ರಿ ಈಕ್ವಲ್ಸ್ ಟು 24 ಬಂದಿದೆ. ಇಲ್ಲಿ ನಾವು ಹಿಂದಿನ ಲೆಕ್ಕದಲ್ಲಿ 15ನ್ನು 360ಕ್ಕೆ ಭಾಗಿಸಿದ ಲೆಕ್ಕವನ್ನು ತೋರಿಸಿದ್ದೇವೆ. ಆದ್ದರಿಂದ ಇಲ್ಲಿ ಭಾಗಲಬ್ಧ 24 ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವಂತಹ ಬಾಹುಗಳ ಸಂಖ್ಯೆ 24, 24 ಬಾಹುಗಳು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 5, ಪ್ರತಿ ಹೊರಕೋನದ ಅಳತೆ 22 ಡಿಗ್ರಿ ಇರುವಂತೆ ಒಂದು ನಿಯಮಿತ ಬಹುಭುಜವನ್ನು ಪಡೆಯಲು ಸಾಧ್ಯವೇ? ಇಲ್ಲದಿದ್ದರೆ ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ ಏಕೆ ಎಂದು ಕೇಳುತ್ತಿದ್ದಾರೆ. ಈಗ ಇಲ್ಲಿ ಹೊರಕೋನದ ಅಳತೆ 22 ಡಿಗ್ರಿ ಇರುವಂತೆ ನಾವು ಬಹುಭುಜವನ್ನು ಪಡೆಯಲು ಸಾಧ್ಯವೇ ಎಂದು ಕಂಡುಹಿಡಿಯಬೇಕು. ಇಲ್ಲದಿದ್ದರೆ ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ ಎಂದು ಕೂಡ ಇಲ್ಲಿ ಕಂಡುಹಿಡಿಯಬೇಕಾಗಿದೆ. ಈಗ ನಾವು ನೋಡೋಣ. ಮೊದಲನೆಯದಾಗಿ ಹೊರಕೋನದ ಅಳತೆ 22 ಡಿಗ್ರಿ ಇದ್ದಾಗ ಯಾವ ರೀತಿಯಾಗಿ ಬಹುಭುಜ ರಚನೆಯಾಗುತ್ತದೆ ಎಂದು ಈಗ ನಾವು ಗಮನಿಸಬೇಕು.
ಈಗ ಇಲ್ಲಿ ನಾವು ಮೊದಲನೆಯದಾಗಿ ಹೊರಕೋನದ ಅಳತೆ 22 ಡಿಗ್ರಿ ಇದ್ದಾಗ ನೋಡೋಣ. ಹೊರಕೋನದ ಅಳತೆ 22 ಡಿಗ್ರಿ ಇದ್ದಾಗ ಬಾಹುಗಳ ಸಂಖ್ಯೆ ಈಕ್ವಲ್ಸ್ ಟು 360 ಡಿಗ್ರಿ ಡಿವೈಡೆಡ್ ಬೈ ಪ್ರತಿ ಹೊರಕೋನದ ಅಳತೆ 360 ಡಿಗ್ರಿ. ಇಲ್ಲಿ ಹೊರಕೋನದ ಅಳತೆಯನ್ನು ನಾವು 22 ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ, ಆದ್ದರಿಂದ ಡಿವೈಡೆಡ್ ಬೈ 22. 360ನ್ನು ನಾವು 22ರಿಂದ ಭಾಗಿಸಿದಾಗ 16.36 ಬರುತ್ತಿದೆ. ಇಲ್ಲಿ ನೀವು ನೋಡಬಹುದು, ಬಾಹುಗಳ ಸಂಖ್ಯೆಯು ಈ ರೀತಿಯಾಗಿ ಬರಲು ಸಾಧ್ಯವಿಲ್ಲ. ಬಾಹುಗಳ ಸಂಖ್ಯೆ ಯಾವಾಗಲೂ ಪೂರ್ಣ ಸಂಖ್ಯೆಯಾಗಿರುತ್ತದೆ. ಆದ್ದರಿಂದ ಇಲ್ಲಿ ನಾವು ಹೇಳಿಕೆಯನ್ನು ಬರೆಯಬೇಕು, ಬಾಹುಗಳ ಸಂಖ್ಯೆ ಪೂರ್ಣಾಂಕವಲ್ಲ, ಆದ್ದರಿಂದ 22 ಡಿಗ್ರಿ ಹೊರಕೋನವಿರುವ ನಿಯಮಿತ ಬಹುಭುಜ ಇರಲು ಸಾಧ್ಯವಿಲ್ಲ ಎಂದು ನಾವು ಬರೆಯಬೇಕಾಗಿದೆ. ಇಲ್ಲಿ ಬಾಹುಗಳ ಸಂಖ್ಯೆ ಪೂರ್ಣ ಸಂಖ್ಯೆಯಾದಾಗ ಮಾತ್ರ ಇಲ್ಲಿ ಈ ರೀತಿಯ ಅಳತೆಯ ಹೊರಕೋನಗಳನ್ನು ಹೊಂದಿರುವ ಬಹುಭುಜವನ್ನು ರಚಿಸಲು ಸಾಧ್ಯವಾಗುತ್ತದೆ. ಈಗ ಇದೇ ರೀತಿಯಾಗಿ ನಾವು ಒಳಕೋನ 22 ಡಿಗ್ರಿ ಇದ್ದಾಗ ಈ ರೀತಿಯ ಬಹುಭುಜವನ್ನು ಪಡೆಯಬಹುದೇ ಎಂದು ಕಂಡುಹಿಡಿಯಬೇಕು. ಆದ್ದರಿಂದ ಒಳಕೋನ 22 ಡಿಗ್ರಿ ಇದ್ದಾಗ ಈಗ ನಾವು ಹೊರಕೋನವನ್ನು ಕಂಡುಹಿಡಿಯಬೇಕು. ಹೊರಕೋನ ಈಕ್ವಲ್ಸ್ ಟು 180 ಡಿಗ್ರಿ ಮೈನಸ್ 22 ಡಿಗ್ರಿ. ಮೊದಲೇ ನಾವು ತಿಳಿಸಿದಂತೆ ಈ ರೀತಿಯಾಗಿ ಇರುವಲ್ಲಿ ಒಳಕೋನ 22 ಡಿಗ್ರಿ ಬಂದಿದೆ. ಈಗ ಹೊರಕೋನದ ಬೆಲೆಯನ್ನು ನಾವು ಕಂಡುಹಿಡಿಯಬೇಕು. 180ರಲ್ಲಿ ಈಗ 22 ಡಿಗ್ರಿಯನ್ನು ಕಳೆದಿದ್ದೇವೆ, 158 ಡಿಗ್ರಿ ಬಂದಿದೆ. ಈಗ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಬಾಹುಗಳ ಸಂಖ್ಯೆ ಈಕ್ವಲ್ಸ್ ಟು 360 ಡಿಗ್ರಿ ಡಿವೈಡೆಡ್ ಬೈ ಹೊರಕೋನದ ಅಳತೆ. ಇಲ್ಲಿ ಹೊರಕೋನದ ಅಳತೆ ನಮಗೆ 158 ಡಿಗ್ರಿ ಬಂದಿದೆ. 360 ಡಿಗ್ರಿ ಡಿವೈಡೆಡ್ ಬೈ 158 ಡಿಗ್ರಿ. ಆದ್ದರಿಂದ 158ನ್ನು ನಾವು 360 ಡಿಗ್ರಿಗೆ ಭಾಗಿಸಿದಾಗ ಭಾಗಲಬ್ಧ 2.28 ಬಂದಿದೆ. ಇಲ್ಲೂ ಕೂಡ ಬಾಹುಗಳ ಸಂಖ್ಯೆ ಪೂರ್ಣ ಸಂಖ್ಯೆಯಾಗಿಲ್ಲ. ಇಲ್ಲಿ ಬಾಹುಗಳ ಸಂಖ್ಯೆ ಈ ರೀತಿಯಾಗಿ ದಶಮಾಂಶ ರೂಪದಲ್ಲಿ ಬರಲು ಸಾಧ್ಯವಿಲ್ಲ, ಇದು ಒಂದು ಪೂರ್ಣ ಸಂಖ್ಯೆಯಾಗಿರಬೇಕು. ಆದ್ದರಿಂದ ಈಗ ಹೇಳಿಕೆಯನ್ನು ಬರೆಯೋಣ. ಬಾಹುಗಳ ಸಂಖ್ಯೆ ಪೂರ್ಣಾಂಕವಲ್ಲ, ಆದ್ದರಿಂದ 22 ಡಿಗ್ರಿ ಒಳಕೋನವಿರುವ ನಿಯಮಿತ ಬಹುಭುಜ ಇರಲು ಸಾಧ್ಯವಿಲ್ಲ ಎಂದು ನಾವು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 6, ಇಲ್ಲಿ ಎ ಮತ್ತು ಬಿ ಎಂದು ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಎ, ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನದ ಅಳತೆ ಎಷ್ಟು, ಏಕೆ? ಎರಡನೆಯದಾಗಿ ಬಿ ಪ್ರಶ್ನೆ, ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ ಎಷ್ಟು ಎಂದು ಕೇಳಿದ್ದಾರೆ. ಇಲ್ಲಿ ನಾವು ಈಗ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನದ ಅಳತೆ ಮತ್ತು ಇಲ್ಲಿ ಗರಿಷ್ಠ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಪ್ರಶ್ನೆ ನಂಬರ್ ಎಗೆ ಉತ್ತರಿಸೋಣ. ಇಲ್ಲಿ ನಾವು ನೋಡಬಹುದು, ಎರಡಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿರುವ ಆಕೃತಿಗಳಿಗೆ ನಾವು ಬಹುಭುಜಗಳು ಎಂದು ಕರೆಯುತ್ತೇವೆ. ಇಲ್ಲಿ ಅದೇ ರೀತಿಯಾಗಿ ಎರಡಕ್ಕಿಂತ ಹೆಚ್ಚು ಬಾಹು ಎಂದರೆ ನಾವು ಎರಡಕ್ಕಿಂತ ಒಂದು ಬಾಹುವನ್ನು ಹೆಚ್ಚಿಸಿದಾಗ 3 ಬಾಹುಗಳು ಬರುತ್ತವೆ. ಆದ್ದರಿಂದ ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಬಾಹುಗಳ ಸಂಖ್ಯೆ ಅಂದರೆ ಕಡಿಮೆ ಬಾಹುಗಳ ಸಂಖ್ಯೆ 3 ಆಗಿದೆ. ಆದ್ದರಿಂದ ಇಲ್ಲಿ 3 ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಕ್ಕೆ ನಾವು ಸಮಬಾಹು ತ್ರಿಭುಜವೆಂದು ಕರೆಯುತ್ತೇವೆ. ಆದ್ದರಿಂದ ಸಮಬಾಹು ತ್ರಿಭುಜದ ಪ್ರತಿ ಒಳಕೋನಗಳ ಅಳತೆ 60 ಡಿಗ್ರಿ. ಇಲ್ಲಿ ನೀವು ನೋಡಬಹುದು. ಇಲ್ಲಿ ಈ ರೀತಿಯಾಗಿ ನಾವು ಸಮಬಾಹು ತ್ರಿಭುಜವನ್ನು ರಚಿಸಿದಾಗ ಸಮಬಾಹು ತ್ರಿಭುಜದ ಒಳಕೋನಗಳ ಪೂರ್ಣ ಅಳತೆ 180 ಡಿಗ್ರಿ ಇರುತ್ತದೆ. 180 ಡಿಗ್ರಿ ಆದಾಗ ಇಲ್ಲಿ ಪ್ರತಿ ಕೋನದ ಅಳತೆಯನ್ನು ನಾವು 60 ಡಿಗ್ರಿ, 60 ಡಿಗ್ರಿ, 60 ಡಿಗ್ರಿ ಎಂದು ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಇಲ್ಲಿ ಪ್ರತಿ ಒಳಕೋನದ ಅಳತೆ ನಾವು 60 ಡಿಗ್ರಿ ಎಂದು ತೆಗೆದುಕೊಳ್ಳಬೇಕು, ಅಂದರೆ ಒಂದು ಕೋನದ ಅಳತೆ ಎಂದು ಅರ್ಥ. ಆದ್ದರಿಂದ ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನದ ಅಳತೆ, ಕನಿಷ್ಠ ಒಳಕೋನದ ಅಳತೆಯನ್ನು ನಾವು ಇಲ್ಲಿ 60 ಡಿಗ್ರಿ ಎಂದು ಬರೆದಿದ್ದೇವೆ. ಆದ್ದರಿಂದ ಕನಿಷ್ಠ ಒಳಕೋನದ ಅಳತೆ ಈಕ್ವಲ್ಸ್ ಟು 60 ಡಿಗ್ರಿ. ಇಲ್ಲಿ ಬಿ ಪ್ರಶ್ನೆಯಲ್ಲಿ ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ ಎಷ್ಟು ಎಂದು ಕೇಳಿದ್ದಾರೆ. ಈಗ ನಾವು ಸಮಬಾಹು ತ್ರಿಭುಜದ ಒಳಕೋನಗಳ ಅಳತೆ 60 ಡಿಗ್ರಿ ಎಂದು ಹಿಂದಿನ ಲೆಕ್ಕದಲ್ಲಿ ಕಂಡುಹಿಡಿದಿದ್ದೇವೆ. ಆದ್ದರಿಂದ ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ, ಈಗ ನಾವು ಮೊದಲೇ ತಿಳಿಸಿದಂತೆ ಈ ರೀತಿಯಾಗಿ ಸರಳ ಕೋನವಿದ್ದಾಗ ಇಲ್ಲಿ ಒಳಕೋನದ ಅಳತೆ 60 ಡಿಗ್ರಿ ಇತ್ತು ಎಂದು ತೆಗೆದುಕೊಂಡಾಗ ಹೊರಕೋನದ ಅಳತೆ ಎಷ್ಟಾಗಿರಬಹುದು ಎಂದು ಈಗ ನಾವು ಕಂಡುಹಿಡಿಯಬೇಕು. ಆದ್ದರಿಂದ ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ ಈಗ ನಾವು ಇಲ್ಲಿ 180 ಡಿಗ್ರಿಯಲ್ಲಿ 60 ಡಿಗ್ರಿಯನ್ನು ಕಳೆದಾಗ ಇಲ್ಲಿ ಇನ್ನೊಂದು ಕೋನದ ಅಳತೆಯನ್ನು ಕಂಡುಹಿಡಿಯಬಹುದು. ಅದು ಗರಿಷ್ಠ ಹೊರಕೋನದ ಅಳತೆಯಾಗಿರುತ್ತದೆ. ಈಕ್ವಲ್ಸ್ ಟು 180 ಡಿಗ್ರಿ ಮೈನಸ್ 60 ಡಿಗ್ರಿ. ಇಲ್ಲಿ 180ರಲ್ಲಿ 60ನ್ನು ನಾವು ಕಳೆದಾಗ 120ನ್ನು ಪಡೆಯುತ್ತಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಈ ರೀತಿಯಾಗಿ ಒಂದು ಸರಳ ಕೋನ ಇದ್ದಾಗ 180 ಡಿಗ್ರಿ ಇರುತ್ತದೆ. ಇಲ್ಲಿ ನಾವು ಕನಿಷ್ಠ ಕೋನವನ್ನು ತೆಗೆದುಕೊಂಡಿದ್ದೇವೆ ಎಂದು ತೆಗೆದುಕೊಂಡಾಗ ಇಲ್ಲಿ ಕನಿಷ್ಠ ಕೋನ ಅಂದರೆ ಅತಿ ಕಡಿಮೆ ಕೋನ ನಾವು ತೆಗೆದುಕೊಂಡಿರುವುದು 60 ಡಿಗ್ರಿ ಬಂದಿದೆ. ಇಲ್ಲಿ 60 ಡಿಗ್ರಿ ಕನಿಷ್ಠ ಕೋನವಾದಾಗ ಇಲ್ಲಿ ಉಳಿದ ಕೋನವನ್ನು ನಾವು ಗರಿಷ್ಠ ಕೋನವೆಂದು ತೆಗೆದುಕೊಳ್ಳಬಹುದು. ಇದು ಹೆಚ್ಚಿಗೆ ಉಳಿದಿರುವಂತಹ ಕೋನವಾಗಿರುತ್ತದೆ. ಆದ್ದರಿಂದ ಇಲ್ಲಿ ನಾವು ಗರಿಷ್ಠ ಹೊರಕೋನದ ಅಳತೆ ಎಂದು ತೆಗೆದುಕೊಳ್ಳುತ್ತಿದ್ದೇವೆ. ಆದ್ದರಿಂದ ಇಲ್ಲಿ ಗರಿಷ್ಠ ಹೊರಕೋನದ ಅಳತೆ ನಮಗೆ 120 ಡಿಗ್ರಿ ಬರುತ್ತಿದೆ. ಈ ರೀತಿಯಾಗಿ ನೀವು ಅರ್ಥ ಮಾಡಿಕೊಳ್ಳಬಹುದು. ಆದ್ದರಿಂದ ಇಲ್ಲಿ ಹೊರಕೋನದ ಅಳತೆ 120 ಡಿಗ್ರಿ ಬಂದಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.2ರ ಎಲ್ಲ ಲೆಕ್ಕಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 3.3ರ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channel ನಲ್ಲಿ 8ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳಿಗಾಗಿ ನೀವು ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ 8ನೇ ತರಗತಿ ಗಣಿತ ಭಾಗ 1ನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.